ಫಸ್ಟ್ ಟೈಮು ರಾಕೆಟ್ ನ ಉಡಾವಣೆ ಮಾಡುವಾಗ ಆ ರಾಕೆಟ್ ಮೇಲೆ ಒಂದ್ ಪೋರ್ಷನ್ ಇದೆಯಲ್ಲ ಸರ್, ಅದನ್ನ ಸೈಕಲ್ ಅಲ್ಲಿ ಇಟ್ಕೊಂಡು ತಗೊಂಡ್ ಹೋಗ್ತಾ ಇರೋದೊಂದು ಒಂದು ಫೋಟೋ ಇದೆ.
ಹೌದು ಹೌದು ಹೌದು
ಅದ್ರದ್ದೊಂದು ಹಿಸ್ಟ್ರಿ ಹೇಳಿ ಸರ್. ಹ್ಮ್.
ತುಂಬಾ ಅನ್ನುವಂತಹ ಒಂದು ತಿರುವನಂತಪುರದ ಹೊರಗೆ ಆ ತುಂಬಾ ಅಲ್ಲಿ ಪ್ರಾರಂಭ ಆದಾಗ ಅಲ್ಲಿ ಈ ಪುಟ್ಟ ಈ ಬಗೆಯ ರಾಕೆಟ್ಗಳಲ್ಲ, ಸೌಂಡಿಂಗ್ ರಾಕೆಟ್ ಅಂತ ಹೇಳ್ತೀವಿ.
ತುಂಬಾ. ಹ್ಮ್
ಅಂದ್ರೆ ಪುಟ್ಟ ರಾಕೆಟ್ಗಳು ಉಪಗ್ರಹ ಉಡಾಯಿಸೋದಕ್ಕಲ್ಲ, ಅದನ್ನ ವಾತಾವರಣದ ಸಂಶೋಧನೆಗೋಸ್ಕರ ಪುಟ್ಟ ಸೌಂಡಿಂಗ್ ರಾಕೆಟ್ಗಳನ್ನ ನಿರ್ಮಾಣ ಪ್ರಾರಂಭ ಆಯ್ತು. ಆವಾಗ ಆ ಪುಟ್ಟ ರಾಕೆಟ್ಗಳು ತಾನೆ, ಅದರ ಒಂದು ಭಾಗನ ನೋಡಿ, ಆ ಮೇಲ್ಭಾಗ ಇದೆಯಲ್ಲ ಅಲ್ಲಿ ಆ ರಾಕೆಟ್, ಆ ತರದ ಭಾಗನ ಪುಟ್ಟ ರಾಕೆಟ್ ಸೈಕಲ್ನ ಕ್ಯಾರಿಯರ್ ಮೇಲೆ ತಗೊಂಡು ಹೋಗ್ತಾ ಇದ್ರು.
ಹ್ಮ್ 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 ಹ್ಮ್
ಅದೇ ತರ ಅನೇಕ ವಿಜ್ಞಾನಿಗಳು, ಯುವ ವಿಜ್ಞಾನಿಗಳು ತನ್ಮಯತೆಯಿಂದ ಭಾರತಕ್ಕಾಗಿ ದುಡಿದ್ರು. ಅವರಲ್ಲಿ ಒಬ್ಬರ ಹೆಸರು ಗೊತ್ತಾ? A P J Abdul Kalam. ಭಾರತದ ಅಂತರಿಕ್ಷ ಕಾರ್ಯಕ್ರಮಕ್ಕೆ ಆಯ್ಕೆ ಮಾಡಲ್ಪಟ್ಟ ಏಳು ವಿಜ್ಞಾನಿಗಳ ಪೈಕಿ A P J Abdul Kalam ಕೂಡ ಒಬ್ಬರು. ಅವರು ಭಾರತದ ಮೊದಲ ರಾಕೆಟ್ ಎಸ್ ಎಲ್ ವಿ ಮೂರು, ಭಾರತದ ಮೊದಲ ಉಪಗ್ರಹ ಉಡಾವಣಾ ರಾಕೆಟ್, ಇದು ತನ್ನ ಯಶಸ್ಸನ್ನ ಕಂಡಿದ್ದು ಜುಲೈ ಹದಿನೆಂಟು ಸಾವಿರದ ಒಂಬೈನೂರ ಎಂಬತ್ತರಂದು. ಉಪಗ್ರಹವೊಂದನ್ನು ಉಡಾಯಿಸಬಲ್ಲ ಸಾಮರ್ಥ್ಯವನ್ನು ಹೊಂದಿದ ಏಳನೆಯ ರಾಷ್ಟ್ರ ಅಂತ ಹೊರಹೊಮ್ಮಿದ್ದು ಅವತ್ತು. ಆ ರಾಕೆಟ್ನ ಕಾರ್ಯಕ್ರಮದ ನಿರ್ದೇಶಕರು A P J Abdul Kalam.
J Abdul Kalam.
ಪೂರ್ತಿ ಎಪಿಸೋಡ್ ನೋಡಲು First View Kannada channel subscribe ಮಾಡಿ.